IT city ಬೆಂಗಳೂರಿನ ಜನರ ಉಸಿರನ್ನ ಗಟ್ಟಿಸುತ್ತೆ ಈ ಒಂದು ಫ್ಯಾಕ್ಟರಿ. ಸಾವಿರಾರು ಕುಟುಂಬಗಳ ಜೊತೆ ಈ ಫ್ಯಾಕ್ಟರಿ ಚೆಲ್ಲಾಟವನ್ನ ಆಡ್ತಾ ಇದೆ. Nando's chicken factory danger danger. ಫ್ಯಾಕ್ಟರಿಯಿಂದ ರಾಜಕಾಲುವೆಗೆ ಹರಿಯುತ್ತೆ ವೇಸ್ಟ್ ನ ನೀರು. ಇದೆಲ್ಲ ಗೊತ್ತಿದ್ರು ಕೂಡ ಕಣ್ಮುಚ್ಚಿ ಕುಳಿತಿದ್ದಾರೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು. ದುರ್ವಾಸನೆಯಿಂದ ಕಂಗೆಟ್ಟು ಹೋಗ್ಬಿಟ್ಟಿದ್ದಾರೆ ಗೊರಗುಂಟೆಪಾಳ್ಯದ ಜನ. ಗೊರಗುಂಟೆಪಾಳ್ಯದ MSK ನಗರ ಬಳಿ ಇರುವಂತಹ ಫ್ಯಾಕ್ಟರಿ ಇದು. ರಾಜಕಾಲುವೆಗೆ ವೇಸ್ಟೇಜ್ ನೀರನ್ನ ಬಿಟ್ಟು ಜನರ ಆರೋಗ್ಯದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ನಂದೂಸ್ ಚಿಕನ್ ಫ್ಯಾಕ್ಟರಿ ವಿರುದ್ಧ ಸಾಲು ಸಾಲು ದೂರುಗಳು ಕೂಡ ಬರ್ತಾ ಇದ್ದಾವೆ. ಬಟ್ ಆದ್ರೆ ಯಾವುದೇ ರೀತಿಯಾದಂತಹ ಪ್ರಯೋಜನಗಳಾಗ್ತಾ ಇಲ್ಲ. ವೇಸ್ಟೇಜ್ ವಾಟರ್ ಅನ್ನ ರಾಜಕಾಲುವೆಗೆ ಬಿಡ್ತಾ ಇದ್ದಾರೆ. ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ಈ ರೀತಿಯಾಗಿ ಬಿಡ್ತಾ ಇದ್ದೀರಾ ನೀರನ್ನ ಅಂತ ಹೇಳಿ. ಬಟ್ ಆದ್ರೆ ಸಬೂಬನ್ನ ಕೊಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜನ ಪ್ರಶ್ನೆ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನಗಳಿಲ್ಲ. ಮಾಲಿನ್ಯ ನಿಯಂತ್ರಣ ಮಂಡಳಿ ಏನು ಮಾಡ್ತಾ ಇದೆ ಪ್ರಶ್ನೆ ಬರುತ್ತೆ. ರಾಜಕಾಲುವೆಗೆ ಈ ಕೊಳಕು ನೀರನ್ನ ಬಿಟ್ರೆ ಜನರ ಆರೋಗ್ಯ ಏನಾಗಬಾರ್ದು ಅಂತ ಹೇಳಿ ನಂದೂಸ್ ಚಿಕನ್ ಫ್ಯಾಕ್ಟರಿಯ ವಿರುದ್ಧ ಸಾಲು ಸಾಲು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನ್ ಮಾಡ್ತಾ ಇದೆ? ಗೊರಗುಂಟೆಪಾಳ್ಯದ MSK ನಗರ ಬಳಿ ಇರುವಂತಹ ಚಿಕನ್ ಫ್ಯಾಕ್ಟರಿ ಇದು. ಹಲವಾರು ವರ್ಷಗಳಿಂದ ಕಾರ್ಯವನ್ನ ನಿರ್ವಹಿಸ್ತಾ ಇದೆ ನಂದೂಸ್ ಫ್ಯಾಕ್ಟರಿ. ಸ್ಥಳೀಯರು ಪ್ರಶ್ನೆ ಮಾಡಿದ್ರೆ ಬೆದರಿಕೆಯನ್ನ ಹಾಕ್ತಾ ಇದ್ದಾರಂತೆ ಮಾಲೀಕರು. ನಂದೂಸ್ಗೆ ಇನ್ಸ್ಪೆಕ್ಟರ್ ಯೋಗಾನಂದ ಶ್ರೀರಕ್ಷೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಕಳೆದ ವಾರ ಫ್ಯಾಕ್ಟರಿಗೆ ಭೇಟಿಯನ್ನ ಕೊಟ್ಟಿದ್ರು ಯಾವುದೇ ಪ್ರಯೋಜನ ಇಲ್ಲ, ಮತ್ತೆ ದೂರು ಕೂಡ ದಾಖಲಾಗಿಲ್ಲ. ದೂರ್ ಹೇಳಿದ್ರು ಕೂಡ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ PCB inspector ಮತ್ತೆ ಯೋಗಾನಂದ್ ಸ್ಥಳೀಯರು. ಮತ್ತೆ ಇನ್ನೇನಾಗುತ್ತೆ ಹೇಳಿ, ಅನಾರೋಗ್ಯದಿಂದ ಆಸ್ಪತ್ರೆಗೆ ಸೇರ್ತಾ ಇದ್ದಾರೆ ಜನ. ವಾಸನೆ ವಿಪರೀತವಾಗಿ ಬರ್ತಾ ಇದೆ, ಜೀವನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಸರ್, ಅದೇನು ಅಂದರೆ ಅಲ್ಲಿಂದ ವೇಸ್ಟ್ ವಾಟ್ರ್ ಬರುತ್ತಲ್ಲ, ಅದು ಪ್ಲ್ಯಾಂಟಿಗೆ ಕಳಿಸ್ಬೇಕು. ಅವರು ಪ್ಲ್ಯಾಂಟಿಗೆ ಕಳಿಸ್ತಾ ಇಲ್ಲ. ಏನು ಮಾಡ್ತಾ ಇದ್ದಾರೆ, ಡೈರೆಕ್ಟಾಗಿ ರಾಜಕಾಲುವೆಗೆ ಬಿಟ್ಬಿಡ್ತಿದ್ದಾರೆ. ರಾಜಕಾಲುವೆಗೆ ಹಂಗೆ ಬಿಡೋಂಗಿಲ್ಲ. ಏನಕ್ಕೆ ಅಂದರೆ ಅದು ಪ್ಲ್ಯಾಂಟ್ಗೆ ಹೋಗಲೇಬೇಕು. ಅದಕ್ಕೆ ಅಂತ ಪೊಲ್ಯೂಷನ್ ಬೋರ್ಡವರು PTP ಪ್ಲ್ಯಾಂಟ್ಗಳನ್ನ ಮಾಡಿದ್ದಾರೆ, ಆ ಪ್ಲ್ಯಾಂಟ್ಗೆ ಹೋಗಲೇಬೇಕು. ಇವರು ಅದನ್ನೆಲ್ಲ ಮಾಡಲ್ಲ, ಡೈರೆಕ್ಟಾಗಿ ರಾಜಕಾಲುವೆಗೆ ಬಿಟ್ಬಿಟ್ಟು ಇಲ್ಲಿ ಜನ ಇರೋಕ್ಕಾಗಲ್ಲ ಸರ್. ಬೆಳಿಗ್ಗೆ 5:30 6 ಗಂಟೆಗೆ ಏರ್ ಔಟ್ ಅಂತ ಮಾಡ್ತಾರೆ. ಆ ಏರ್ ಔಟ್ ಮಾಡಿದಾಗ ಏನಾಗುತ್ತೆ, ಫುಲ್ ಸ್ಮೆಲ್ಲು ಸರೌಂಡಿಂಗ್ ಒಂದು 2 ಕಿಲೋಮೀಟ್ರ್ ಸುತ್ತಮುತ್ತ ನಮ್ಮೇನು ಕಂಠೀರವ ಸ್ಟುಡಿಯೋ ಭಾಗ ಏನಿದೆ ಆ ಫ್ಯಾಕ್ಟ್ರಿಯಿಂದ ಹಿಡ್ದು ಮತ್ತು ತಿರ್ಗಾ ಅವ್ರದ್ದು ಶಾಪಿಂದ ಹಿಡ್ದು ಆ ಸುತ್ತಮುತ್ತ 2 ಕಿಲೋಮೀಟ್ರು ಬರೀ ಅದೇ ಸ್ಮೆಲ್ ಇರುತ್ತೆ ಏರ್ ಔಟ್ ಮಾಡಿದಾಗ. ಮತ್ತು ಅದನ್ನ ಟ್ರೀಟೆಡ್ ವಾಟ್ರು ಅದನ್ನ ಪ್ಲ್ಯಾಂಟಿಗೆ ಕಳಿಸ್ಲೇಬೇಕು. ಇವ್ರು ಅದನ್ನ ಮಾಡಲ್ಲ, ಡೈರೆಕ್ಟಾಗಿ ರಾಜಕಾಲುವೆಗೆ ಬಿಡ್ತಾರೆ. ಅದರಿಂದ ತುಂಬ ಸಮಸ್ಯೆಗಳಾಗ್ತಿದೆ. ಮತ್ತು ಮಕ್ಳುಗಳಿಗೆ, ಪ್ರೆಗ್ನೆನ್ಸಿ ಲೇಡಿಗಳಿಗೆ, ಅವ್ರುಗಳಿಗೆ ತೊಂದರೆ ಆಗುತ್ತೆ ಅದರಿಂದ. ಅದು ತುಂಬ ಜನಕ್ಕೆ ಏನಕ್ಕೆ ಅದು ಏನು ಅನ್ನೋದು ಅರ್ಥ ಆಗ್ತಿಲ್ಲ. ರಾಜಕಾಲುವೆಗೆ ಬಿಡೋದ್ರಿಂದ ಹಸು ದನ ಕರುಗಳು, ನೀವು ನೋಡಿದರೆ ಈಗ ನೀರಿನ ಸಮಸ್ಯೆ ಮೋರಿಗಳಲ್ಲಿ ಓಡಾಡ್ತಾ ಇರ್ತದೆ. ಇವಾಗ ರಾಜಕಾಲುವೆಗೆ ಇಳಿಯೋಕ್ಕೆ ಜಾಗ ಇಲ್ಲ, ಅದರಿಂದ ಬಚಾವು. ಈ ನಾಯಿ ಕಾಗೆ ಆದ್ರೂ ಪಕ್ಷಿನೇ, ಪ್ರಾಣಿ ಪಕ್ಷಿನೇ ಅಲ್ವಾ ಸರ್, ಅದು ಜೀವಿನೇ ಅಲ್ವಾ, ಅದು ಕುಡಿದ್ರೂ ಸಹ ಎಫೆಕ್ಟ್ ಆಗುತ್ತೆ. ಇವ್ರು ಈ ಥರ ಮಾಡ್ಕೊಂಡು ಸಿಕ್ಕಾಪಟ್ಟೆ ಸಾರ್ವಜನಿಕ ತೊಂದರೆ ಕೊಡ್ತಾ ಇದ್ದಾರೆ. ತುಂಬ ಜನ ಪಬ್ಲಿಕ್ಗೆ ಹಿಂಸೆ ಆಗ್ತಾ ಇದೆ ಸರ್. ಎಲ್ಲ ಪೊಲ್ಯೂಷನ್ ಬೋರ್ಡ್ ಅವರೆಲ್ಲ ಬರ್ತಾ ಇರ್ತಾರೆ ಇಲ್ಲಿ, ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಕರೆಕ್ಟಾಗಿದೆ ಅಂದ್ಬಿಟ್ಟು ಹೊಂಟೋಗ್ತಾರೆ. ಕರೆಕ್ಟಾಗಿದೆ ಅಂತ ಹೋದ್ಮೇಲೆ ಪಬ್ಲಿಕ್ಸ್ ಅಕ್ಕಪಕ್ಕದಲ್ಲಿರೋರು ವಾಸ ಮಾಡ್ತಿರ್ತಾರಲ್ಲ, ಅಂಥವ್ರನ್ನಾದ್ರೂ ಕೇಳಬೇಕಲ್ವಾ, ಏನು ಸಮಸ್ಯೆ, ಇದರಿಂದ ಏನೋ ಸಮಸ್ಯೆ ಆಗ್ತಿದೆಯಾ ಅಂತ. ಇವರೇನು ಕೇಳಲ್ಲ. ಇವ್ರು ಬರ್ತಾರೆ, ಅವ್ರು ಕೊಡೋದನ್ನ ಇಸ್ಕೊಂತಾರೆ, ಕರೆಕ್ಟಾಗಿದೆ ಅಂದ್ಬಿಟ್ಟು ಹೊಂಟೋಗ್ತಾರೆ. ಸುತ್ತ.
ಎಸೇನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸೇನು ಅಜಯ್, nandos chicken ಫ್ಯಾಕ್ಟರಿಯ ವಿರುದ್ಧ ಸಾಲು ಸಾಲು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ, ಆದ್ರೆ ಇಲ್ಲಿಯವರೆಗೂ ಕ್ರಮ ಯಾಕಾಗಿಲ್ಲ ಅಂತ ಹೇಳಿ.
ಖಂಡಿತ ರಮ್ಯ, ಅಂದ್ರೆ ವೇಸ್ಟೇಜ್ ವಾಟರ್ ಅಂದ್ರೆ ಅಲ್ಲಿ ಒಂದು chicken ಫ್ಯಾಕ್ಟರಿ ಏನಿದೆ ಅಂದ್ರೆ ಬೇರೆ ಕಡೆ ಕೋಳಿಯನ್ನ ಕಟ್ ಮಾಡ್ತಾರೆ, ಅದನ್ನ ಇಲ್ಲಿ ತಂದು ಅದನ್ನ ಕ್ಲೀನ್ ಮಾಡ್ತಾರೆ. ಆದ್ರೆ ಆ ಒಂದು ಕ್ಲೀನ್ ಅನ್ನ ಮಾಡಿದಂತ ವೇಸ್ಟೇಜ್ ವಾಟರ್ನ ಅವರು ಅಧಿಕೃತವಾಗಿ ಒಂದು ಪ್ಲಾಂಟ್ ಅನ್ನ ಕೊಡ್ತಾರೆ. ಆ ಪ್ಲಾಂಟ್ಗೆ ಲಾರಿ ಮುಖಾಂತರವಾಗಿ ಅಲ್ಲಿ ಹೋಗಿ ಅನ್ಲೋಡ್ ಅನ್ನ ಮಾಡ್ಬೇಕಾಗುತ್ತೆ. ಆದ್ರೆ ಈ ಯಾವುದನ್ನು ಕೂಡ ಅವರು ಮಾಡ್ತಾ ಇಲ್ಲ. ನೇರವಾಗಿ ಆ ಒಂದು ಫ್ಯಾಕ್ಟರಿ ಇದೆ, ಅದು ಹಿಂಭಾಗದಲ್ಲಿ ಒಂದು ಚಿಕ್ಕ ಮೋರಿ ಇದೆ. ಆ ಚಿಕ್ಕ ಮೋರಿ ನೇರವಾಗಿ ಪಕ್ಕದ ರೋಡಲ್ಲಿರುವಂತ ರಾಜ ಕಾಲುವೆ ಏನಿದೆ ಅಲ್ಲಿಗೆ ನೇರ ಸಂಪರ್ಕವನ್ನ ಮಾಡುತ್ತೆ. ಹೀಗಾಗಿ ಅವರು ಯಾಕಂದ್ರೆ ಈ ಒಂದು ವೇಸ್ಟೇಜ್ ವಾಟರ್ನ ಬೇರೆ ಪ್ಲಾಂಟಿಗೆ ಅಧಿಕೃತವಾಗಿ ಸರ್ಕಾರ ಕೊಡುವಂತ ಒಂದು ಲೈಸೆನ್ಸ್ ಏನಿದೆ ಅಲ್ಲಿ ಹೋಗಿ ಬಿಡ್ಬೇಕಾಗುತ್ತೆ. ಅದಕ್ಕೆ ಲಕ್ಷಾಂತರ ರೂಪಾಯಿ ಹಣ ಖರ್ಚಾಗುತ್ತೆ. ಆ ಒಂದು ಲಕ್ಷಾಂತರ ರೂಪಾಯಿ ಹಣವನ್ನ ಉಳಿತಾಯ ಮಾಡೋದಕ್ಕೆ ಈ ನಂದೂಸ್ ಫ್ಯಾಕ್ಟರಿಯ ಮಾಲೀಕ ಸೇರಿದಂತೆ ಅಲ್ಲಿ ಕೆಲಸ ಮಾಡ್ತಿರುವಂತ ರಾಜಣ್ಣ ಆಗಿರ್ಬೋದು, ಇನ್ಚಾರ್ಜ್ ಆಗಿರ್ಬೋದು, ಜೊತೆಗೆ ಸಿಬ್ಬಂದಿಗಳು ಏನ್ ಮಾಡ್ತಾರೆ ಅಲ್ಲಿ ನೇರವಾಗಿ ಅವರು ಫ್ಯಾಕ್ಟರಿ ಹಿಂಭಾಗದಲ್ಲಿರುವಂತ ಒಂದು ಸಣ್ಣ ಮೋರಿಗೆ ಪೈಪನ್ನ ಅಳವಡಿಕೆಯನ್ನ ಮಾಡಿ ಅಲ್ಲಿ ನೀರನ್ನ ಅಂದ್ರೆ ಕೊಳಚೆ ನೀರನ್ನ ಹರಿಬಿಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಸ್ಥಳೀಯರು ಕೂಡ ಸಾಕಷ್ಟು ಬಾರಿ ಸಾಕಷ್ಟು ಒಂದು ಆರೋಪವನ್ನ ಮಾಡ್ತಾ ಇದ್ರು. ಅಲ್ಲಿ ಹೋಗಿ ಪ್ರಶ್ನೆ ಮಾಡುವಂತ ಕೆಲಸ ಮಾಡಿದಾಗ ಅಲ್ಲಿ ಕೆಲವೊಂದಷ್ಟು ಪುಡಿ ರೌಡಿಗಳನ್ನ ಬಳಸ್ಕೊಂಡು ಅವ್ರಿಗೆ ಬೆದರಿಕೆನ ಹಾಕುವಂತ ಕೆಲಸ ಮಾಡ್ತಾ ಇದ್ರೆ, ಜೊತೆಗೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ, ಜೊತೆಗೆ ಅಲ್ಲಿರುವಂತ ಆ ಏರಿಯಾ ಇನ್ಸ್ಪೆಕ್ಟರ್ ಅಂದ್ರೆ PCB ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನ ಇನ್ಸ್ಪೆಕ್ಟರ್ ಆಗಿರುವಂತ ಮತ್ತೊಬ್ಬ ವ್ಯಕ್ತಿ ಇದ್ದಾನೆ, ಆತನಿಗೆ ಕೂಡ ಸಾಕಷ್ಟು ಒಂದು ಕರೆ ಮಾಡುವಂತ ಕೆಲಸವನ್ನ ಕೂಡ ಸ್ಥಳೀಯರು ಮಾಡ್ತಾರೆ. ಆದ್ರೆ ಆತ ನೇರವಾಗಿ ಆ ಕಳೆದ ವಾರವೂ ಕೂಡ ಒಂದು ನಂದೂಸ್ ಫ್ಯಾಕ್ಟರಿ ಏನಿದೆ ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಹೋಗಿ ಮಾಲೀಕರ ಜೊತೆ ಅಲ್ಲಿ ಇನ್ಚಾರ್ಜ್ ಜೊತೆ ಮಾತುಕತೆನ ಆಡ್ಕೊಂಡ್ ಬರ್ತಾನೆ ಹೊರತು ಯಾವುದೇ ರೀತಿಯಾದಂತ ಕ್ರಮವನ್ನ ಇದುವರೆಗೂ ಕೈಗೊಂಡಿಲ್ಲ ಯಾವ PCB inspector ಆಗಿರುವಂತ ಯೋಗಾನಂದ್. ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯೋಗಾನಂದ್ ಆ ಒಂದು ಶ್ರೀರಕ್ಷೆಯಿಂದಲೇ ಈ ರೀತಿಯಾದಂತ ದೊಡ್ಡ ಒಂದು ಅಕ್ರಮವಾಗಿ ವೇಸ್ಟೇಜ್ ವಾಟರ್ನ ರಾಜಕಾಲುವೆಗೆ ಬಿಡುವಂತ ಕೆಲಸವನ್ನು ಕೂಡ ಆಗ್ತಾ ಇದೆ. ಅದೇ ರೀತಿಯಾಗಿ ಬೆಳಗ್ಗೆ 6ರಿಂದ 7 ಗಂಟೆ ಒಳಗಾಗಿ ಒಂದು ಏರ್ ಔಟ್ ಅನ್ನ ಮಾಡ್ತಾರೆ. ಆ ಫ್ಯಾಕ್ಟ್ರಿಲಿ ಕ್ಲೀನ್ ಮಾಡಿದಂತ ಸಂಪೂರ್ಣವಾದಂತ ಏರ್ ಔಟ್ ಅನ್ನ ಮಾಡಿದಾಗ ದಟ್ಟವಾದಂತ ಹೊಗೆ ಬರುತ್ತೆ. ಅದೇ ರೀತಿಯಾಗಿ ಸುತ್ತಮುತ್ತ ಇರುವಂತ ನಿವಾಸಿಗಳು ಏನಿದ್ರೆ ಜನರು ಕೂಡ ಸಾವಿರಾರು ಮನೆಗಳು ಇದಾವೆ ಅಲ್ಲಿ, ಅವರೆಲ್ಲರೂ ಕೂಡ ಅಲ್ಲಿ ಬಿಡುವಂತ ಏನ್ ಏರ್ ಔಟ್ ಆಗುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಬರೋಬ್ಬರಿ 1ರಿಂದ 2 ಗಂಟೆಗಳ ಕಾಲ ಉಸಿರಾಟದ ತೊಂದರೆಯಿಂದ ಸಾಕಷ್ಟು ಒಂದು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೂ ಕೂಡ ಇದುವರೆಗೂ ಪೊಲ್ಯೂಷನ್ ಬೋರ್ಡ್ ಅಧಿಕಾರಿಗಳು ಯಾರೂ ಕೂಡ ಇದ್ರ ಬಗ್ಗೆ ಹೋಗಿ ಅಲ್ಲಿ ಚೆಕ್ ಮಾಡಿ ಜನಗಳ ಕಷ್ಟ ಏನು ಅಂತ ಕೂಡ ಸೌಜನ್ಯಕ್ಕೂ ಕೂಡ ಇದುವರೆಗೂ ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೈಗೊಂಡಿಲ್ಲ. ಸದ್ಯ ಕಾದು ನೋಡ್ಬೇಕಾಗುತ್ತೆ. ಈಗಲಾದ್ರೂ ಒಂದು ನಂದೂಸ್ ಫ್ಯಾಕ್ಟರಿ ವಿರುದ್ಧವಾಗಿ ಕ್ರಮವನ್ನು ಕೈಗೊಳ್ತಾರ ಅಥವಾ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಇಮಿಡಿಯೇಟ್ ಆಗಿ ಅಲ್ಲಿರುವಂತ ಎಲ್ಲರನ್ನೂ ಕೂಡ ಅವಶ್ಯಕ್ಕೆ ಪಡೆದು ಎಂಕ್ವೈರಿನ ಮಾಡ್ಬೇಕಾಗುತ್ತೆ.
Okay,
ಜೊತೆಗೆ ಅಲ್ಲಿ ಸ್ಥಳಕ್ಕೆ ಹೋಗಿ ಯಾವ ರೀತಿಯಾಗಿ ಅವರು ಅಕ್ರಮವನ್ನು ಎಸಗ್ತಾ ಇದ್ದಾರೆ ಅನ್ನೋದನ್ನ ಚೆಕ್ ಮಾಡ್ಬೇಕಾಗುತ್ತೆ. ರಮ್ಯಾ.
right, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್ ಗೌಡ.